ಭೀಮಗರ್ಜನೆ ಯುವರಾಜ್ ಬಣ ಸಂಘಟನೆ ನಮ್ಮ ಪ್ರೀತಿಯ ಗೆಳೆಯ, ನಮ್ಮ ಭಾಗದ ಯುವ ನಾಯಕ,
ನಮಸ್ಕಾರ ವೀಕ್ಷಕರೇ, ನಿಮ್ಮ ನೆಚ್ಚಿನ G KANNADA MEDIAಗೆ ಸ್ವಾಗತ ಸುಸ್ವಾಗತ.
ನಮ್ಮ ಜನರ ಏಳಿಗೆಗಾಗಿ ಹಗಲು ರಾತ್ರಿ ಎನ್ನದೇ ದುಡಿಯುತ್ತಿರುವ ನಮ್ಮ ಸಮಾಜವನ್ನು ಇನ್ನು ಮೇಲೆತ್ತರಕ್ಕೆ ಬೆಳೆಯುವ ಸಲುವಾಗಿ ರಾಜ್ಯ ಮಟ್ಟದ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಜಾಗೃತಿ ಸಲಹಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅಮ್ಮನವರು ಆಗಮಿಸಿದ್ದು ಹಾಗೂ ನಮ್ಮ ಭಾಗದಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಅತಿ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮೆಲ್ಲ ಜಿಲ್ಲೆ ತಾಲೂಕುಗಳಿಂದ ಜನರು ಬಂದು ನಮ್ಮ ಪ್ರೀತಿಯ ಮಿತ್ರರಿಗೆ ಹಾಗೂ ಭೀಮಗರ್ಜನೆ ಸಂಘಟನೆಯವರಿಗೆ ನಮ್ಮ ಸಮಾಜದ ಬಂಧು ಬಳಗದವರು ಪ್ರತಿಯೊಬ್ಬರು ಈ ಕಾರ್ಯಕ್ರಮವನ್ನು ನೋಡಲೇಬೇಕಾದಂತಹ ಈ ಒಂದು ಸುಂದರ ಕಾರ್ಯಕ್ರಮ. ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಭಾಗವಹಿಸಿ ಯಶಸ್ವಿಗೊಳಿಸೋಣ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಸ್ಥಳ ಸಿದಾಪುರವಾಡಿ, ತಾಲೂಕು ಚಿಕ್ಕೋಡಿ, ಜಿಲ್ಲೆ ಬೆಳಗಾವಿ. ದಿನಾಂಕ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದು. ಸಮಸ್ತ ಜನರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ.
ನೀವು ಇನ್ನು ನಮ್ಮ G KANNADA MEDIA.